ಹಾಯ್, ಹಲೋ, ನನ್ನ ಹೆಸರು ಕೆ ದೇವ, ನೃತ್ಯ ನಿರ್ದೇಶಕರು, ಬಶೆಟ್ಟಳ್ಳಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ನೇಹಿತರು, ನೃತ್ಯ ಕಲಾವಿದರು, ಗಾಯಕರು, ಕದಂಬ ಸೇನೆಯ ಅಧ್ಯಕ್ಷರು ಸಿ ಎನ್ ಮುನಿರಾಜರವರು ಇದೇ ತಿಂಗಳು ಜನವರಿ ಹತ್ತು ತಮ್ಮ ಹುಟ್ಟುಹಬ್ಬವನ್ನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು, ಎಲ್ಲ ಹಿರಿಯ ಕಲಾವಿದರು ಹಾಗೂ ಸಿ ಎನ್ ಮುನ್ರಾಜ್ ಅವರ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಮುನ್ರಾಜರವರಿಗೆ ತಮ್ಮ ಅಮೂಲ್ಯವಾದ ಆಶೀರ್ವಾದವನ್ನು ನೀಡಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಶುಭಾಶಯಗಳನ್ನು ಇರಲಿ ಎಂದು ಕೇಳಿಕೊಳ್ಳುತ್ತಾ, ಇಂತಿ ನಿಮ್ಮ ಪ್ರೀತಿಯ ಕೆ ದೇವು, ಬಶೆಟ್ಟಳ್ಳಿ.